ನೀವು ಕೇಳುತ್ತಿರುವುದು ಕನ್ನಡದ ಗಾದೆ ಮಾತು "ಎಲ್ಲಾ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ" ಎಂಬುದರ ರೂಪಾಂತರವಾಗಿದೆ. ಎರಡೂ ಗಾದೆ ಮಾತುಗಳು ಒಂದೇ ಅರ್ಥವನ್ನು ಹೊಂದಿವೆ ಮತ್ತು ಮನುಷ್ಯನ ಜೀವನದ ಮೂಲಭೂತ ಅಗತ್ಯಗಳು ಹಾಗೂ ಆಸೆಗಳಿಗಾಗಿ ಅವನು ಮಾಡುವ ಪ್ರಯತ್ನಗಳನ್ನು ತಿಳಿಸುತ್ತವೆ. "ಎಲ್ಲಾ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ" ಎಂಬ ಗಾದೆಯ ವಿವರಣೆಯನ್ನು ಈ ಕೆಳಗೆ ನೀಡಲಾಗಿದೆ. ಈ ಗಾದೆ ಮಾತು ಮನುಷ್ಯನ ದುರಾಸೆ ಮತ್ತು ಭೌತಿಕ ಆಸೆಗಳಿಗಾಗಿ ಅವನು ಮಾಡುವ ಪ್ರಯತ್ನಗಳನ್ನು ಕುರಿತದ್ದಾಗಿದೆ. ಇದರ ನೇರವಾದ ಅರ್ಥ ಹೀಗಿದೆ: ಮನುಷ್ಯನು ತನ್ನ ಜೀವನದಲ್ಲಿ ಏನೇ ಮಾಡಿದರೂ ಅಂತಿಮವಾಗಿ ಅದು ಹೊಟ್ಟೆಪಾಡಿಗಾಗಿ, ಹೊಟ್ಟೆಗಾಗಿ, ಗೇಣು ಮತ್ತು ಉಡುಪುಗಳಿಗಾಗಿಯೇ, ಬಟ್ಟೆಗಾಗಿ. ಆದರೆ ಈ ಗಾದೆಯು ಕೇವಲ ಹೊಟ್ಟೆ ಮತ್ತು ಬಟ್ಟೆಯ ಅಗತ್ಯಗಳನ್ನು ಮಾತ್ರ ಸೂಚಿಸುವುದಿಲ್ಲ. ಇದು ಮನುಷ್ಯನ ಎಲ್ಲಾ ರೀತಿಯ ಭೌತಿಕ ಆಸೆಗಳು ಮತ್ತು ಅವುಗಳನ್ನು ಪಡೆಯಲು ಅವನು ಪಡುವ ಕಷ್ಟಗಳನ್ನು ಪ್ರತಿನಿಧಿಸುತ್ತದೆ. ಈ ಗಾದೆ ಮಾತಿನ ಕೆಲವು ಆಳವಾದ ಅರ್ಥಗಳು ಮತ್ತು ವಿವರಣೆಗಳು ಇಲ್ಲಿವೆ. ಜೀವನೋಪಾಯದ ಹೋರಾಟ. ಮನುಷ್ಯ ತನ್ನ ಮೂಲಭೂತ ಅಗತ್ಯಗಳಾದ ಆಹಾರ ಮತ್ತು ವಸತಿಗಾಗಿ ನಿರಂತರವಾಗಿ ಹೋರಾಡುತ್ತಾನೆ. ಈ ಗಾದೆಯು ಆ ಹೋರಾಟದ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ನಾವು ಮಾಡುವ ಹೆಚ್ಚಿನ ಕೆಲಸಗಳು ನೇರವಾಗಿ ಅಥವಾ ಪರೋಕ್ಷವಾಗಿ ಈ ಅಗತ್ಯಗಳನ್ನು ಪೂರೈಸಲು ಸಹಾಯ ಮಾಡುತ್ತವೆ. ದುರಾಸೆ ಮತ್ತು ಬಯಕೆಗಳು. ಬಟ್ಟೆಗಾಗಿ ಎಂಬ ಪದವು ಕೇವಲ ಉಡುಪುಗಳನ್ನು ಮಾತ್ರವಲ್ಲದೆ ಐಷಾರಾಮಿ ವಸ್ತುಗಳು, ಸಂಪತ್ತು ಮತ್ತು ಸಾಮಾಜಿಕ ಸ್ಥಾನಮಾನದಂತಹ ಇತರ ಭೌತಿಕ ಆಸೆಗಳನ್ನೂ ಸಹ ಸೂಚಿಸುತ್ತದೆ. ಮನುಷ್ಯನು ಈ ಆಸೆಗಳನ್ನು ಪೂರೈಸಿಕೊಳ್ಳಲು ಹಗಲಿರುಳು ದುಡಿಯುತ್ತಾನೆ. ಅಂತ್ಯವಿಲ್ಲದ ಬಯಕೆಗಳು. ಮನುಷ್ಯನ ಬಯಕೆಗಳಿಗೆ ಕೊನೆಯಿಲ್ಲ. ಒಂದು ಆಸೆ ಈಡೇರಿದ ತಕ್ಷಣ ಮತ್ತೊಂದು ಹುಟ್ಟಿಕೊಳ್ಳುತ್ತದೆ. ಹೀಗಾಗಿ ಅವನು ನಿರಂತರವಾಗಿ ಏನನ್ನಾದರೂ ಪಡೆಯಲು ಪ್ರಯತ್ನಿಸುತ್ತಲೇ ಇರುತ್ತಾನೆ. ಈ ಗಾದೆಯು ಈ ಅಂತ್ಯವಿಲ್ಲದ ಬಯಕೆಗಳ ಚಕ್ರವನ್ನು ಸೂಚಿಸುತ್ತದೆ. ಕರ್ಮದ ಫಲ. ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಒಂದು ಫಲಿತಾಂಶವಿರುತ್ತದೆ. ನಮ್ಮ ಶ್ರಮದ ಫಲವನ್ನು ನಾವು ನಮ್ಮ ಜೀವನೋಪಾಯ ಮತ್ತು ಭೌತಿಕ ಆಸೆಗಳನ್ನು ಪೂರೈಸಿಕೊಳ್ಳಲು ಬಳಸುತ್ತೇವೆ. ಜೀವನದ ವಾಸ್ತವ. ಈ ಗಾದೆಯು ಜೀವನದ ಒಂದು ಕಠಿಣ ವಾಸ್ತವವನ್ನು ತಿಳಿಸುತ್ತದೆ. ಹೆಚ್ಚಿನ ಜನರು ತಮ್ಮ ಜೀವನವನ್ನು ತಮ್ಮ ಮತ್ತು ತಮ್ಮ ಕುಟುಂಬದ ಮೂಲಭೂತ ಅಗತ್ಯಗಳನ್ನು ಪೂರೈಸಿಕೊಳ್ಳಲು ಮತ್ತು ಉತ್ತಮ ಜೀವನ ಶೈಲಿಯನ್ನು ಹೊಂದಲು ಕಳೆಯುತ್ತಾರೆ. ಉದಾಹರಣೆಗಳು: ಒಬ್ಬ ರೈತ ಹೊಲದಲ್ಲಿ ಕಷ್ಟಪಟ್ಟು ದುಡಿಯುವುದು ತನ್ನ ಕುಟುಂಬಕ್ಕೆ ಆಹಾರ ಒದಗಿಸಲು. ಒಬ್ಬ ಉದ್ಯೋಗಿ ಕಚೇರಿಯಲ್ಲಿ ಹೆಚ್ಚಿನ ಸಮಯ ಕೆಲಸ ಮಾಡುವುದು ಉತ್ತಮ ಸಂಬಳ ಪಡೆಯಲು ಮತ್ತು ಉತ್ತಮ ಜೀವನ ನಡೆಸಲು. ಒಬ್ಬ ವ್ಯಾಪಾರಿ ವ್ಯಾಪಾರದಲ್ಲಿ ಲಾಭಗಳಿಸಲು ಶ್ರಮಿಸುವುದು ತನ್ನ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಿಕೊಳ್ಳಲು. ಕೊನೆಯಲ್ಲಿ, "ಎಲ್ಲಾ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ" ಎಂಬ ಗಾದೆ ಮಾತು ಮನುಷ್ಯನ ಭೌತಿಕ ಆಸೆಗಳಿಗಾಗಿ ಅವನು ಮಾಡುವ ಪ್ರಯತ್ನಗಳನ್ನು ಸರಳವಾಗಿ ಆದರೆ ಆಳವಾಗಿ ವಿವರಿಸುತ್ತದೆ. ಇದು ಜೀವನದ ವಾಸ್ತವವನ್ನು ಮತ್ತು ಮನುಷ್ಯನ ದುರಾಸೆಯ ಸ್ವರೂಪವನ್ನು ನಮಗೆ ನೆನಪಿಸುತ್ತದೆ.